ನಿಮ್ಮ ಎನರ್ಜಿ ನಮ್ಮೆಲ್ಲರಿಗೂ ಇಷ್ಟವಾಗಿರುವಂಥದ್ದು ಅವರು ದೀಕ್ಷಿತ ಫ್ಯಾನ್ ಅವರು ಅವ್ರ ಅವ್ರ ಡಾನ್ಸ್ ಇರ್ಬೋದು ಶ್ರೀದೇವಿ ಅವ್ರು ನೋಡಿ ಇಬ್ಬರದ್ದು ತುಂಬ ದೊಡ್ಡ ಫ್ಯಾನ್ ಅದಾದ್ಮೇಲೆ ರಿಯಲ್ ಆಗಿ ಫ್ಯಾಂಟಾಸ್ಟಿಕ್ ಡಾನ್ಸ್ ನೋಡಿದ್ದು ಶ್ರೀದೇವ್ ಅವಾಗ ನನಗೆ ಅವಾಗ ಅವಾಗ ನೋಡ್ತಾ ಇರ್ತೀನಿ ಐ ಜಸ್ಟ್ ವಾಚ್ ಅನ್ಸ್ ಆಮೇಲೆ ಎಂಜಾಯ್ ಮಾಡ್ತಾರೆ ಡಾನ್ಸ್ನ ಆ್ಯಂಡ್ ನೋಡೋಕ್ಕೆ ಒಂದು ಮಜಾ ಇರುತ್ತೆ ಅವ್ರ ಎಕ್ಸ್ಪ್ರೆಷನ್ಸ್ ಇರ್ಬೋದು ಮೂಮೆಂಟ್ಸ್ ಇರ್ಬೋದು ಕ್ರೇಜ್ ಇರ್ಬೋದು ಐ ಥಿಂಕ್ ಯು ಆರ್ ಫ್ಯಾಂಟಾಸ್ಟಿಕ್ ಆಟ್ ದ ಸೇಮ್ ಥಿಂಗ್ ಒಂದು ಕ್ರಿಯೆಟಿವನ್ ಅಷ್ಟು ದ ಬಾಯ್ ಈಸ್ ಅಮೇಝಿಂಗ್ ಆ್ಯಕ್ಚುಲಿ ಐ ನಾಟ್ ನೌ ನಾ ಅವಾಗಿ ನೋಡಿದ್ದು ಒಂದು ವೆಡ್ಡಿಂಗ್ ಕಾರ್ಡ್ ಅವ್ರ ಸಿಸ್ಟರ್ ವೆಡ್ಡಿಂಗ್ ಕಾರ್ಡ್ ಒಂದು ಡ್ಯಾನ್ಸ್ ಮೊಹ ಡಾಕ್ಸ್ ಮಾಡ್ತಾರೆ ಅವಾಗ ಐ ಥಾಟ್ ಇಸ್ ಅ ಪ್ರಾಮಿಸಿ ಡಾನ್ಸ್ ಕ್ರಿಯೇಟಿವ್ ಇಸ್ ರಿಯಲಿ ಫ್ಯಾಂಟಾಸ್ಟಿಕ್ ಆ ಟ್ರೈಲರ್ ಆ ಟೀಸರ್ಸು ಆಮೇಲೆ ನಾನು ಡಾನ್ಸ್ ಮೂಮೆಂಟ್ಸ್ ನೋಡ್ಬೇಕಾದ್ರೆ ರಿಯಲಿ ಐ ಥಿಂಕ್ ಈಸ್ ವೆರಿ ಪ್ರಾಮಿಸಿಂಗ್ ಐ ಫೀಲ್ ದಟ್ ನಾನು ಅಪ್ಪುನೇ ನೋಡಿದಂಗೆ ಆಗುತ್ತೆ ಅವರೆಲ್ಲರೂ ಐ ಥಿಂಕ್ ಇಟ್ಸ್ ಸೋ ಬ್ಯೂಟಿಫುಲ್ ಟು ವಾಚ್ ದೇಮ್ ಲೈಕ್ ದಾಟ್ ಆಮೇಲೆ ಅದಕ್ಕಿಂತ ಹೆಚ್ಚು ಜೆನಿಲಿ ಅವರು ಇದ್ದಾರೆ ನಾನು ಅವ್ರ ಬಗ್ಗೆ ಹೇಳಬೇಕು ಹಂಡ್ರೆಡ್ ಪರ್ಸೆಂಟ್ ಶೀ ಈಸ್ ಸೋ ಫ್ಯಾಂಟಾಸ್ಟಿಕ್ ಅವರು ಅವ್ರ ಡ್ಯಾನ್ಸ್ ಮಾತ್ರ ಅಂತಲ್ಲ ಏನು ಆ್ಯಕ್ಟಿಂಗ್ಲಿರ್ಬೋದು ಆಮೇಲೆ ಬೇಸಿಕಲಿ ಎ ಗುಡ್ ಹ್ಯೂಮನ್ ಬೀಯ್ ಹೈವ್ ವಾಚ್ ನಾನು ಅವ್ರ ಜೊತೆಲಿ ಒಂದು ಸತ್ಯ ಇಲ್ಲ ಒಂದೊಂದು ಸಿನಿಮಾ ಮಾಡಿದೆ ಐ ಥಿಂಕ್ ಶಿ ಇಸ್ ಫ್ಯಾಂಟಾಸ್ಟಿಕ್ ಅವ್ರ ಎನರ್ಜಿ ಲೆವೆಲ್ ಮಗೇ ಮಾತಾಡೋದು ಇವನ್ ಶಿ ಇಸ್ ವೆರಿ ಯಾವಾಗಲೂ ಎನರ್ಜಿಟಿಕ್ ಆಗಿರ್ತಾರೆ ಸೆಟ್ಸ್ಲಿ ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾರೆ ರವಿ ಸ್ವಲ್ಪ ಹೇಳೋದು ಬೇಕಾಗಿರೋದು ಯಾಕಂದ್ರೆ ನಾವೆಲ್ಲರ ಜೊತೆಲಿ ಬಂದವರು ರವಿ ನಾವಿಬ್ಬರು ಐ ಥಿಂಕ್ ನಮ್ಮ ಜೀವ ಇಬ್ಬರದ್ದು ಒಂದೇನೆ ಆಲ್ವೇಸ್ ವಿ ಆಲ್ ಇವ್ರಿಗೆ ಇಂಟ್ರೆಸ್ಟ್ ಇಲ್ಲಿ ಈ ನಾವಿಬ್ರು ಜೊತೆಯಲ್ಲಿ ಬಂದ ಜೊತೆ ನನಗಿಂತ ಸೀನಿಯರ್ ಆ್ಯಕ್ಚುಲಿ ರವಿಚಂದ್ರನ ಜೊತೆಲಿ ಬಂದು ಇಷ್ಟು ವರ್ಷ ಜೊತೆಲೇ ಇದ್ದೀವಿ ಒಂದು ಕಡೆ ಸತಿನೂ ನನಗೂ ಅವ್ರಿಗೂ ಮನಸ್ತಾಪ ಬಂದಿದ್ದೇ ಇಲ್ಲ ಯರ್ ಆಲ್ವೇಸ್ ಫ್ರೆಂಡ್ಲಿ ಅವತ್ತು ಅದೇ ಫ್ರೆಂಡ್ಶಿಪ್ ಇವತ್ತು ಇದೇ ಫ್ರೆಂಡ್ಶಿಪ್ ನಾವಿಬ್ಬರು ನಾನು ಇಂಡಸ್ಟ್ರಿ ಬರೋಕ್ಕೂ ಮುಂಚೆ ಫ್ರೆಂಡ್ ನನಗೆ ಇಬ್ಬರು ಇಷ್ಟು ಇಷ್ಟಿದ್ದು ಅಷ್ಟಲ್ಲ ನಾವು ಸೊ ಅವಾಗಿಂದ ಫ್ರೆಂಡ್ಸು ಸೊ ಆ ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಿದೆ ಇನ್ನೂ ಸ್ಟ್ರಾಂಗಾಗಿರುತ್ತೆ ಆ್ಯಂಡ್ ಡೈರೆಕ್ಟರು ಥಿಂಕ್ ಅಮೇಝಿಂಗ್ ಈಸ್ ಆ್ಯಕ್ಚುಲಿ ನನಗೊಂದು ಕತೆ ಹೇಳಿದರು ಮಾಡ್ಬಿಟ್ರು ಅಷ್ಟೇ ಸೊ ಒಂದಿದೆ ಒಂದು ಸಾಲ ಇದೆ ಅವ್ರ ಹತ್ರ ಸೊ ಐ ಥಿಂಕ್ ಇಟ್ಸ್ ವೆರಿ ಗುಡ್ ಆ್ಯಂಡ್ ವೆರಿ ಅಮೇಝಿಂಗ್ ಡ್ಯಾರೆಕ್ಟ್ರ್ ನಿಜ ಒಳ್ಳೆ ಟ್ಯಾಲೆಂಟ್ ಇದೆ ಆ್ಯಂಡ್ ದೇವಿ ಶ್ರೀ ಬಗ್ಗೆ ಮಾತಾಡೋಂಗೆ ಇಲ್ಲ ಐ ಥಿಂಕ್ ಒಂದು ನನ್ನದ ಸೂಪರ್ ಸ್ಟಾರ್ ಅಂತ ಹೇಳ್ಬೋದು ಅದಕ್ಕೆ ಇಷ್ಟೊಂದು ಇರಬೇಕಾರೆ ಈ ಸಿನಿಮಾ ಜೂನಿಯರ್ ನಾನು ಇವರು ಜನಾರ್ದನ್ ರೆಡ್ಡಿ ಹೇಳಿದ ತಮಗೆ ಬರಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಿ ನಿಮ್ಗೆ ಕರಿಯೋದೇ ಬೇಕಾಗಿರಲಿಲ್ಲ ಸರ್ ಯಾಕಂದರೆ ಇಟ್ಸ್ ಜಸ್ಟ್ ಲೈಕ್ ಮೈ ಫ್ಯಾಮಿಲಿ ಆಲ್ ಕಮ್ ಆ್ಯಂಡ್ ಐ ಆ ದ ಜಸ್ಟ್ ಬ್ಲಸ್ಸಿಂಗ್ ಆ್ಯಂಡ್ ನನಗೆ ಭಾಳ ಪ್ರೀತಿ ಹುಡುಗನ ಕಂಡ್ರೆ ತುಂಬ ಪ್ರೀತಿ ಆ್ಯಂಡ್ ಇವಾಗ ಶ್ರೀಲೂ ಇದ್ದಾರೆ ಅವರು ಅದಕ್ಕೆ ಮೆನಮರ್ಸಿ ಅದು ಡ್ಯಾನ್ಸಿಂಗ್ ನಾನು ಅವ್ರ ಫ್ಯಾನ್ ಅಂದ್ರೂ ಅದು ತಪ್ಪಾಗಲ್ಲ ಅದೇ ಸುಮ್ಮನೆ ಓವರ್ ಆಗತ್ತಿಲ್ಲ ಹಂಡ್ರೆಡ್ ಪರ್ಸೆಂಟ್ ಶಿ ಡ್ಯಾನ್ಸ್ ಇಸ್ ವೆರಿ ಬೆಸ್ಟ್ ವೆರಿ ಗುಡ್ ಟ್ಯಾಲೆಂಟ್ ಆ್ಯಂಡ್ ಶಿ ಗ್ರೋ ಮೋರ್ ಬಿಗ್ಗರ್ ಅಂತ ಹೇಳಿ ಐ ಬ್ಲಸ್ ಯು ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ Шивана.